ನಮ್ಮ ದೇವರು ಬಲಪಡಿಸುವ ದೇವರು. ನಂಬುವವರು ಕೈ ತಟ್ಟಿ ಹೇಳ್ರಿ, ಆತನು ಆದರೆ ಕರ್ತನು ನನ್ನ ಬಲ ನಿಂತು ನನ್ನನ್ನು ಬಲಪಡಿಸಿದನು. ಹಾಲೆಲೂಯ, ಆಮೇನ್, ಹಾಲೆಲೂಯ. ಪೌಲನ ಜೀವಿತದಲ್ಲಿ, ಅವನ ಸೇವೆ ಹಾದಿಗಳಲ್ಲಿ ಅವನನ್ನು ಕೇಳುವುದಾದರೆ ಆತನು ಹೇಳ್ತಾ ಇದ್ದಾನೆ, ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ಯೆಶಾಯ ನಾನು ಕೇಳುವುದಾದ್ರೆ ಆತನು ಹೇಳ್ತಿದ್ದಾನೆ, ನೀನಂತೂ ಹೆದರದಿರು, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನಗೆ ಬಲಪಡಿಸಿ ನಿನಗೆ ಸಹಾಯ ಮಾಡಿ ನನ್ನ ಬಲಗೈ ನಿನಗೆ ಆಧಾರವಾಗಿಡುತ್ತೇನೆ. ಆಮೇನ್, ಹಲ್ಲೆಲೂಯ. ಹೀಗೆ ಅನೇಕ ವಾಕ್ಯಗಳನ್ನು ಹೇಳ್ಬೋದು, ಆದರೆ ದೇವರು ನಮ್ಮನ್ನು ಬಲಪಡಿಸ್ತಾನೆ. ಪಕ್ಕದಲ್ಲಿ ಕೈ ಕೊಟ್ಟು ಹೇಳಿ, ನೀವು ಬಲಹೀನರಲ್ಲ, ಬಲಿಷ್ಠರು. ನೀವು ಬಲಹೀನರಲ್ಲ. ಆಮೇನ್. ನಮಗೊಬ್ಬ ದೇವರಿದ್ದಾನೆ, ನಮ್ಮನ್ನ ಬಲಹೀನರಾಗಿ ಬಿಡ ದೇವರಲ್ಲ ಆತನು. ಆಮೇನ್.